ಹಾಯ್ ಎಲ್ಲರಿಗೂ ನಮಸ್ಕಾರ. Marali Mannige YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಆಲ್ರೆಡಿ ನೀವು ಟೈಟಲ್ ನೋಡಿರ್ತೀರ ಅನ್ಕೊತೀನಿ ಇವತ್ತಿಂದ ಏನು ಟಾಪಿಕ್ ಅಂತ ಹೇಳಿ. ಸೊ ನಾನು ರೀಸೆಂಟ್ ಅಂದರೆ ಇದೇ 2024 ಫೆಬ್ರವರಿ ತಿಂಗಳಲ್ಲಿ ಬೋರ್ವೆಲ್ ಹೊಡಿಸಿದ್ದೆ. ಆ ಟೈಮಲ್ಲಿ ನನಗೆ ಬೋರ್ವೆಲ್ ಡ್ರಿಲ್ ಮಾಡ್ಸೋಕ್ಕೆ, ಬರೀ ಡ್ರಿಲ್ಲಿಂಗ್ ಅಷ್ಟೇ ಹೇಳ್ತಿರೋದು ನಾನು, ಇನ್ಸ್ಟಾಲೇಷನು ಅದೆಲ್ಲ, ಇನ್ಸ್ಟಾಲೇಷನು ಮತ್ತು ನೀರು ಹೊರತೆಯಕ್ಕೆಲ್ಲ ಖರ್ಚೆಲ್ಲ ನಾನು ಹೇಳ್ತಿಲ್ಲ ಈ ವಿಡಿಯೋದಲ್ಲಿ. ಜಸ್ಟ್ ಬೋರ್ವೆಲ್ ಕರೆಸಿ ಡ್ರಿಲ್ ಮಾಡ್ಸೋಕ್ಕೆ ಎಷ್ಟು ಟೋಟಲ್ ಖರ್ಚು ಬಂದಿತ್ತು, ಬಿಲ್ಲಲ್ಲಿ ಏನೇನೆಲ್ಲ ಅವ್ರು ಹಾಕಿರ್ತಾರೆ, ಅದನ್ನು ಯಾವ ಥರ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಅವರು ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಬೇಕಾಗಿತ್ತು ನಾನು. ಯಾಕೆ ಅಂತಂದರೆ ನಾನು ಬೋರ್ವೆಲ್ ಹೊಡ್ಸೋಕ್ಕಿಂತ ಮುಂಚೆ ನನಗೂ ಗೊತ್ತಿರಲಿಲ್ಲ ಇವ್ರು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಹೆಂಗೆ ಅಂತ ಹೇಳ್ಬಿಟ್ಟು. 300 ಅಡಿ ತನಕ ಒಂದು ಲೆಕ್ಕ ಅಂತಾರೆ, 300 ಅಡಿ ಆದಮೇಲೆ ಒಂದು ಲೆಕ್ಕ ಅಂತಾರೆ. ಸೊ ಅದು ಎಲ್ಲರಿಗೂ ಅರ್ಥ ಆಗಲ್ಲ. ಇವಾಗೇನೋ ಎಜುಕೇಟೆಡ್ ಆದರೆ ಸ್ವಲ್ಪ ಈಸಿಯಾಗಿ ಅರ್ಥ ಮಾಡ್ಕೊತಾರೆ, ಆದರೆ ಎಲ್ರಿಗೂ ಇದು ಅರ್ಥ ಆಗೋವಂಥದ್ದಲ್ಲ. ಹೊಸದಾಗಿ ಬೋರ್ವೆಲ್ ಹೊಡ್ಸೋರಿಗೆ ಕೆಲವು ಡೌಟ್ಸ್ಗಳು ಈ ಥರ ಇದ್ದೇ ಇರುತ್ತೆ ನನಗೆ ಗೊತ್ತಿರೋಂಗೆ. ಸೊ ಅದು ಅಂಥವ್ರಿಗೆ, ಒಳ್ಳೆ ರೈತರಿಗೆ ಹೆಲ್ಪ್ ಆಗಲಿ, ಇದರಿಂದ ಒಂದು ಮಾಹಿತಿ ತಿಳ್ಕೊಳ್ಳಿ. ಒಂದು ಬೋರ್ವೆಲ್ ಹೊಡ್ಸೋಕ್ಕೆ ಎಷ್ಟು ಖರ್ಚಾಗುತ್ತೆ, ಏನೇನೆಲ್ಲ ಬಿಲ್ ಹಾಕ್ತಾರೆ, ಎಷ್ಟು ಖರ್ಚಾಗ್ಬೋದು. ನಮ್ಮದು ಈ ಒಂದು 600 ಅಡಿ ತನಕ ಹೊಡ್ಸಿದ್ದೆ, ಅದಕ್ಕೆ ನಂದು ಎಷ್ಟು ಖರ್ಚಾಗಿತ್ತು ಪ್ರತಿಯೊಂದು ಡೀಟೇಲ್ಸ್ನ ಇದರಲ್ಲಿ ಹೇಳಿದ್ದೀನಿ. ಸೊ ಒಂದು 500 ಅಡಿ ಬೋರ್ವೆಲ್ ಹೊಡ್ಸೋಕ್ಕೆ ಎಷ್ಟು ಮಿನಿಮಮ್ ಖರ್ಚು ಎಷ್ಟು ಬರುತ್ತೆ ಅನ್ನೋ ಒಂದು ಲೆಕ್ಕ ಇಟ್ಕೊಂಡು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗೋ ರೀತಿ ಹೇಳೋಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಪ್ರಯತ್ನದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಬಟ್ ಇದು ನಾನು ನನ್ನ ಬೋರ್ವೆಲ್ ಹೊಡ್ಸಿರೋ ಎಕ್ಸ್ಪೀರಿಯೆನ್ಸ್ ಮೇಲೇ ಇದು ನಿಮ್ಗೆ ಕಂಪ್ಲೀಟಾಗಿ ಹೇಳ್ತಾ ಇರೋದು. ಬನ್ನಿ ವೀಡಿಯೋ ಮುಂದುವರ್ಸೋಣ. ನಾನು ಇದನ್ನು ಫುಲ್ ತಿಳಿಸೋಕ್ಕೋಸ್ಕರ ಜಸ್ಟ್ ಮೊಬೈಲಲ್ಲಿರೋ ಪೇಂಟ್ ಅಪ್ಲಿಕೇಶನ್ನ ಯೂಸ್ ಮಾಡಿ ಬರೆದು ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದರಲ್ಲಿ ಏನಾದರೂ ಅರ್ಥ ಆಗಲಿದ್ರೆ ತಪ್ಪಿದರೆ ಕ್ಷಮಿಸಿ, ಬಟ್ ನಾನು ಇದರ ಕ್ಲಿಯರ್ ಡೀಟೇಲ್ಸ್ ಎಲ್ಲ ನಿಮಗೆ ಕೊಡೋಕ್ಕೆ ಒಂದು ಪ್ರಯತ್ನ ಅಂತೂ ಮಾಡಿದ್ದೀನಿ. ಸೊ ಇವಾಗ ನಾವು 500 ಅಡಿ ಬೋರ್ವೆಲ್ಗೆ ಇವಾಗ ನಾವು ಎಕ್ಸಾಂಪಲ್ ಒಂದು 500 ಅಡಿ ಬೋರ್ವೆಲ್ನ ಕೊರೆಸ್ಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ ಅಂತಂದರೆ ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ, ಓಕೆನಾ? 500 ಅಡಿಗೆ 500 ಅಡಿ ಇದೊಂದು ನಾನು ಎಕ್ಸಾಂಪಲ್ ತೊಗೊತಾ ಇದ್ದೀನಿ. ಸೊ ಫಸ್ಟ್ ಬರೋದೇ ಈ ಬೋರ್ವೆಲ್ನವರು, ಬೋರ್ವೆಲ್ ಏನು ಗಾಡಿ ಬಂದಿರುತ್ತಲ್ಲ ಅವ್ರು ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದರೆ 300 ಅಡಿವರೆಗೂ ಒಂದು ಲೆಕ್ಕ ಇರುತ್ತೆ, ಓಕೆನಾ? 300 ಅಡಿ ಕೆಲವೊಂದು ಕಡೆ ನಾವು ಬೋರ್ವೆಲ್ ಎಲ್ಲ ಹೊಡ್ಸ್ಬೇಕಾದ್ರೆ ಪ್ರತಿ 300 ಅಡಿವರೆಗೂ 95 ರೂಪಾಯಿ ರೇಟಿತ್ತು ನಾನು ಓಡಿಸ್ಬೇಕಾದ್ರೆ. ಅಂದರೆ ನಾನು ಓಡಿಸಿದ್ದು 2024 ಫೆಬ್ರವರಿ ತಿಂಗಳಲ್ಲಿ ಓಡಿಸಿದ್ದು. ಆ ಟೈಮಲ್ಲಿ ಸ್ವಲ್ಪ ಕಾಸ್ಟ್ ಕಡಿಮೆ ಇತ್ತು. ಬಟ್ ಈಗ ಕಂಪ್ಲೀಟ್ ಕಾಸ್ಟ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ನಾನು ರೀಸೆಂಟಾಗಿ ನಮ್ಮೂರಲ್ಲೇ ಓಡಿಸಿರೋದು ಕೇಳಿದರೆ 110 ರೂಪಾಯಿ ರೇಟ್ ಮಾಡಿದ್ದಾರೆ. ಅಂದರೆ ಇವಾಗ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ 300 ಅಡಿವರೆಗೂ ಒಂದು ರೇಟ್ ಇರುತ್ತೆ. ಅಂದರೆ 110 ರೂಪಾಯಿ ಒಂದು ಅಡಿಗೆ ತೊಗೊತಾರೆ, ಪ್ರತಿ ಅಡಿಗೆ 110 ರೂಪಾಯಿ, ಓಕೆನಾ? ಸೊ 110 ರೂಪಾಯಿ ಒಂದು ಅಡಿಗಾದರೆ 300 ಅಡಿವರೆಗೂ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡಿದರೆ 300 ಇಂಟು 110 ಮಾಡಿದ್ರೆ ನಮಗೆ ಎಷ್ಟಾಗುತ್ತೆ ಅಂದರೆ 33,000 ರೂಪಾಯಿ ಆಗುತ್ತೆ. 33,000 ರೂಪಾಯಿ ಎಲ್ಲಿಗಿದು 300 ಅಡಿವರೆಗೂ ಮಾತ್ರ. 300 ಅಡಿ ನೀವು ಕ್ಲೋಸ್ ಮಾಡಿದರೆ ಡ್ರಿಲ್ಲಿಂಗ್ ಅದು ಚಾರ್ಜು 33,000 ರೂಪಾಯಿ ಅಷ್ಟೇ ಆಗುತ್ತೆ.
ಮತ್ತು ಎಕ್ಸ್ಟ್ರಾ ಚಾರ್ಜಸ್ ಹೇಳ್ತೀನಿ, ಕೇಸಿಂಗ್ ಚಾರ್ಜಸ್ಸು ಅವೆಲ್ಲ ಬರುತ್ತೆ. ಬಟ್ ಇದು ಡ್ರಿಲ್, ಜಸ್ಟ್ ಡ್ರಿಲ್ ಮಾಡೋಕ್ಕೋಸ್ಕರ ಹೇಳ್ತಿರೋದು. 300 ಅಡಿವರೆಗೂ 33,000 ಆಯಿತು. ಅಕಸ್ಮಾತ್ ಇವಾಗ ನಾನು ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇರೋದು 500 ಅಡಿ ಲೆಕ್ಕ, ಓಕೆನಾ? 500 ಅಡಿ ಅಂತಂದರೆ 300 ಅಡಿಯಿಂದ 200 ಅಡಿ ಇನ್ನೂ ಜಾಸ್ತಿ ನಾನು ಕೆಳಗಡೆ ಹೊಡಿಸ್ತಾ ಇದ್ದೀನಿ. ಓಕೆ, ಸೊ ಅಂದರೆ ಇನ್ನೂ 200 ಅಡಿಗೆ ಲೆಕ್ಕ ಯಾವ ಥರ ಬರುತ್ತೆ ಅಂದರೆ, ಪ್ರತಿ 300 ಅಡಿ ಆದಮೇಲೆ ಪ್ರತಿ 50 ಅಡಿಗಿಂದ 50 ರೂಪಾಯಿ, 50 ಅಡಿಗೆ 5 ರೂಪಾಯಿ ಜಾಸ್ತಿ ಮಾಡ್ತಾರೆ ಅವರು. ಎಕ್ಸಾಂಪಲ್ 300ರಿಂದ 350 ಅಡಿ ಹೊಡಿಸ್ಬೇಕು ಅಂತಂದರೆ 50 ಅಡಿ ಲೆಕ್ಕ, ಹೌದಾ? 50 ಅಡಿಗೆ 5 ರೂಪಾಯಿ ಜಾಸ್ತಿ ಮಾಡ್ತಾರೆ. 5 ರೂಪಾಯಿ ಯಾವುದಕ್ಕೆ ಜಾಸ್ತಿ ಮಾಡ್ತಾರೆ? ನಮ್ದೇನು ಬೇಸ್ ಪ್ರೈಸ್ ಐತಲ್ಲ, ಸ್ಟಾರ್ಟಿಂಗ್ ಏನು ಹೇಳಿದ್ನಲ್ಲ ನಿಮಗೆ, 110 ರೂಪಾಯಿ 300 ಅಡಿವರೆಗೂ ತಗೊಂಡಿರ್ತಾರೆ ಅಂತ ಹೇಳ್ಬಿಟ್ಟು, ಆ 110 ರೂಪಾಯಿಗೆ 5 ರೂಪಾಯಿ ಜಾಸ್ತಿ ಮಾಡ್ತಾರೆ. ಇವಾಗ ಲೆಕ್ಕ ಹಾಕೋಣ 50 ಅಡಿಗೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. 300ರಿಂದ 350 ಅಡಿಗೆ 5 ರೂಪಾಯಿ 110 ರೂಪಾಯಿ ಜಾಸ್ತಿ ಮಾಡಿದರೆ 115 ರೂಪಾಯಿಗೆ ಒಂದು ಅಡಿ ಆಯಿತು. ಓಕೆನಾ? ನಾನು ಇಲ್ಲಿ ಬರೋದು ತೋರಿಸ್ತಾ ಇದ್ದೀನಿ, 5 ರೂಪಾಯಿ ಹೆಚ್ಚಳ ಆದರೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಎಕ್ಸಾಂಪಲ್ 300ರಿಂದ 350 ಅಡಿಗೆ ಎಷ್ಟು ಅಂತ ಹೇಳ್ಬಿಟ್ಟು ನೋಡೋಣ ಇವಾಗ. ಅಂದರೆ 300ರಿಂದ 350 ಅಂತಂದರೆ 50 ಅಡಿ ಜಾಸ್ತಿ ಕೊರಿಸ್ತಾ ಇದ್ದೀವಿ ಅಂತ ಒಂದು ಮೀನಿಂಗ್. ಅದಕ್ಕೆ 5 ರೂಪಾಯಿ ಜಾಸ್ತಿ ಮಾಡಿದರೆ 110 ರೂಪಾಯಿ ಮೊದಲಿದ್ದು ಪ್ಲಸ್ 5 ರೂಪಾಯಿ ಜಾಸ್ತಿ ಮಾಡ್ತಾ ಇರೋದು. 5 ರೂಪಾಯಿ ಜಾಸ್ತಿ ಮಾಡ್ಕೊಂಡ್ರೆ 115 ರೂಪಾಯಿ ಒಂದಡಿ ಆಗುತ್ತೆ. 115 ರೂಪಾಯಿ ಈ 50 ಅಡಿ, 300ರಿಂದ 350 ಅಡಿ ಏನು ಈ 50 ಅಡಿ ಬರುತ್ತಲ್ಲ, ಅದಕ್ಕೆ 115 ರೂಪಾಯಿಗೆ ಒಂದು ಅಡಿ ರೇಟ್ ಬಿದ್ದಂಗೆ ಆಯಿತು. ಓಕೆನಾ? ಇದು ಅರ್ಥ ಆಗಿದೆ ಅಂತ ಅನ್ಕೊತೀನಿ ಎಲ್ಲರಿಗೂ. ನೆಕ್ಸ್ಟ್ ಇವಾಗ ಕ್ಯಾಲ್ಕುಲೇಟ್ ಮಾಡಿದರೆ ಈ 115 ರೂಪಾಯಿ 50 ಅಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ರೂಪಾಯಿ ಆಗುತ್ತೆ ಅಂದರೆ 5750 ರೂಪಾಯಿ ಆಗುತ್ತೆ. 300ರಿಂದ 350 ಅಡಿ, ಆ 50 ಅಡಿ ಹೊಡ್ಸಿರೋ ಇದಕ್ಕೆ 5750 ರೂಪಾಯಿ ಆಯಿತು. ನೆಕ್ಸ್ಟು ಇವಾಗ ನಾವು 500 ಅಡಿವರೆಗೂ ಲೆಕ್ಕ ತೊಗೊತಾ ಇರೋದ್ರಿಂದ 350ರಿಂದ 400 ಅಡಿಗೆ ಎಷ್ಟಾಗುತ್ತೆ ಅಂತ ನೋಡ್ಕೊಂಡ್ರೆ, ಇವಾಗ ನಮಗೆ ಹೋದ ಸರಿ 115 ರೂಪಾಯಿ ರೇಟಾಗಿತ್ತು, ಅಂದರೆ ಪ್ರಿವಿಯಸ್ಲಿ 300ರಿಂದ 350 ಅಡಿ. ಓಕೆನಾ? ಇವಾಗ 350ರಿಂದ 400 ಅಡಿ ಇನ್ನೂ ಡೀಪ್ ಹೋಗ್ತಿದ್ದೀವಿ. ಸೊ ಅವಾಗ ಮತ್ತೆ 5 ರೂಪಾಯಿ ಜಾಸ್ತಿ ಆಗುತ್ತೆ. 115 ಪ್ಲಸ್ 5 ರೂಪಾಯಿ ಅಂದರೆ 120 ರೂಪಾಯಿ ರೇಟ್ ಆಯಿತು. ಓಕೆನಾ? ಈ 120 ರೂಪಾಯಿ ರೇಟು ನೆಕ್ಸ್ಟ್ ಪ್ರತಿ ಅಡಿಗೆ ಅಂತ ಲೆಕ್ಕ ಹಾಕಂದರೆ ನೆಕ್ಸ್ಟ್ 50 ಅಡಿಗೆ ಎಷ್ಟಾಗುತ್ತೆ ಅಂತ ನೋಡಿದರೆ 120 ಪ್ಲಸ್ 50, 50 ಅಡಿ ಓಡಿಸ್ತಾ ಇರೋದಲ್ಲ ಎಕ್ಸ್ಟ್ರಾ, ಸೊ 6,000 ರೂಪಾಯಿ ಆಗುತ್ತೆ. ಈ 6,000 ರೂಪಾಯಿ ಎಷ್ಟಕ್ಕಾಯಿತು? 350ರಿಂದ 400 ಅಡಿ ಡೀಪ್ ಹೋಗಿದ್ದಕ್ಕೆ 6,000 ರೂಪಾಯಿ ರೇಟ್ ಆಯಿತು. ಓಕೆನಾ? ನೆಕ್ಸ್ಟು ಇನ್ನೂ 100 ಅಡಿ ಹೊಡಿಸ್ಬೇಕು, ಯಾಕಂದರೆ 500 ಅಡಿ ಲೆಕ್ಕ. ಆವಾಗ ಇವಾಗ 400ರಿಂದ 450 ಅಡಿಗೆ ಲೆಕ್ಕ ತೊಗೊಳೋಣ.
ಮತ್ತೆ 5 ರೂಪಾಯಿ ಜಾಸ್ತಿ ಆಗುತ್ತೆ. ಮತ್ತು 5 ರೂಪಾಯಿ ಯಾವುದಕ್ಕೆ ಜಾಸ್ತಿ ಆಗುತ್ತೆ? 120 ರೂಪಾಯಿ ಏನಾಗಿತ್ತಲ್ಲ ಪ್ರಿವಿಯಸ್ಲಿ, ಅದಕ್ಕೆ 5 ರೂಪಾಯಿ ಜಾಸ್ತಿ ಆಗುತ್ತೆ. ಇವಾಗ ಎಷ್ಟಾಯಿತು? 120 ಇದ್ದಿದ್ದು 125 ರೂಪಾಯಿ ಆಗುತ್ತೆ. ಓಕೆನಾ? ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಇಟ್ಕೊಂಡ್ರೆ 6250 ರೂಪಾಯಿ ಆಗುತ್ತೆ. 50 ಇಂಟು 125 ಮಾಡಿದರೆ 6250 ರೂಪಾಯಿ ಆಗುತ್ತೆ. 400ರಿಂದ 450 ಅಡಿ ಡೀಪ ಹೋಗಿದ್ದಕ್ಕೆ, ಇನ್ನೂ ಕೆಳಗಡೆ ಹೋಗಿದ್ದಕ್ಕೆ. ಓಕೆನಾ? ನೆಕ್ಸ್ಟ್ ಇನ್ನೂ 50 ಅಡಿ ಓಡಿಸ್ಬೇಕು, ಯಾಕಂದರೆ 500 ಅಡಿನೂ ಮುಟ್ಟಿಲ್ಲ, 500 ಅಡಿ ಓಡಿಸ್ಬೇಕಲ್ಲ. ಸೊ ಈಗ 450ರಿಂದ 500 ಅಡಿವರೆಗೂ ಕ್ಯಾಲ್ಕುಲೇಷನ್ ತೊಗೊಳೋಣ. 500 ಅಡಿ, 500 ಅಡಿವರೆಗೂ ತೊಗೊಂಡ್ರೆ 125 ರೂಪಾಯಿ ಆಗಿತ್ತು 450ರವರೆಗೂ. ಇವಾಗ 130 ರೂಪಾಯಿ ಆಗುತ್ತೆ, ಮತ್ತು 5 ರೂಪಾಯಿ ಜಾಸ್ತಿ ಆಗುತ್ತೆ. 130 ರೂಪಾಯಿ ರೇಟ್ ಹಿಡಿತಾನೆ ಅವನು. 130 ರೂಪಾಯಿ ರೇಟ್ ಹಿಡಿದ್ರೆ ಎಷ್ಟಾಗುತ್ತೆ ಇದು? 6500 ರೂಪಾಯಿ ಆಗುತ್ತೆ ಟೋಟಲ್. 6500 ರೂಪಾಯಿ 450ರಿಂದ 500 ಅಡಿ ಓಡಿಸಿದ್ದಕ್ಕೆ 6500 ರೂಪಾಯಿ ಆಯಿತು. ಹೀಗೆ ಒಂದು 500 ಅಡಿ ಹೊಡೆಸ್ಬೇಕು ಅಂತಂದರೆ ಇಷ್ಟೆಲ್ಲ ಅವ್ರು ಕ್ಯಾಲ್ಕುಲೇಟ್ ಮಾಡ್ತಾರೆ. I think ಇದು ಇಲ್ಲಿವರೆಗೂ ಅವ್ರದ್ದು ಡ್ರಿಲ್ ಚಾರ್ಜ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಒಟ್ಟಾರೆ ಹಂಗೆ ಲೆಕ್ಕ ಹಾಕಿದರೆ, ಒಟ್ಟಾರೆ ಒಂದು ಲೆಕ್ಕ ಹಾಕಿ ನೋಡೋಣ ಎಷ್ಟು ಯಾವ ಥರ ಬಂತು ಅಂತ ಹೇಳ್ಬಿಟ್ಟು. 300 ಅಡಿವರೆಗೂ ಎಷ್ಟು ಬಂದಿತ್ತು ನಮಗೆ? 33,000 ರೂಪಾಯಿ ಬಂತು. ಎಷ್ಟು? 110 ರೂಪಾಯಿ ರೇಟ್ ಇತ್ತು ಅವಾಗ, ಹೌದಾ? 110 ರೂಪಾಯಿ ರೇಟ್ ಇತ್ತು, ಹೌದಾ? ಪ್ರತಿ ಅಡಿಗೆ 110 ರೂಪಾಯಿ ರೇಟ್ ಇತ್ತು. 300 ಅಡಿಗೆ ಎಷ್ಟಾಯಿತು ಕ್ಯಾಲ್ಕುಲೇಟ್ ಮಾಡಿದ್ರೆ 300 ಇಂಟು 110 ಮಾಡಿದರೆ 33,000 ರೂಪಾಯಿ 300 ಅಡಿಗೆ, 300 ಅಡಿವರೆಗೂ ಆಯಿತು, ಆಯಿತಾ? ನೆಕ್ಸ್ಟ್ 300ರಿಂದ 500 ಅಡಿ ಏನು ಹೊಡ್ಸಿದ್ವಲ್ಲ, ಎಕ್ಸ್ಟ್ರಾ 700 ಫೂಟು ಕೆಳಗೆ ಹೊಡ್ಸಿದ್ದೆ ಐತಲ್ಲ, ಅದಕ್ಕೆ ಪ್ರತಿ 50 ಫೂಟಿಗೆ ಒಂದೊಂದು ಸರಿ 5 ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದೆ, ಪ್ರತಿ 50 ಫೂಟಿಗೆ. ಸೊ ಅದನ್ನು ಲೆಕ್ಕ ಹಾಕಿದರೆ ಸ್ಟಾರ್ಟಿಂಗು 5750 ರೂಪಾಯಿ ಆಗಿತ್ತು. ನೆಕ್ಸ್ಟ್ ಎಲ್ಲಿ 5750 ರೂಪಾಯಿ ಎಲ್ಲಿಂದ ಅಂದರೆ 300ರಿಂದ 350 ಹೊಡೆಯೋಕ್ಕೆ. ನೆಕ್ಸ್ಟು 6000 ರೂಪಾಯಿ ಯಾವುದಕ್ಕಾಯಿತು? 350ರಿಂದ 400 ಫೂಟ್ ಹೊಡೆಯೋಕ್ಕೆ. 350ರಿಂದ 400 ಫೂಟ್ ಹೊಡೆಯೋಕ್ಕೆ 6000 ರೂಪಾಯಿ ಆಗಿತ್ತು. ಹಿಂದಿನ ಲೆಕ್ಕಾಚಾರ ಎಲ್ಲ ಹೇಳ್ತಿರೋದು. ಮತ್ತು 6550 ರೂಪಾಯಿ ಎಲ್ಲಿ ಆಗುತ್ತೆ ಅಂತಂದರೆ 400ರಿಂದ 450 ಹೊಡೆಯೋಕ್ಕೆ. ನೆಕ್ಸ್ಟ್ 450ರಿಂದ 500 ಫೂಟ್ ಹೊಡೆಯೋಕ್ಕೆ 6500 ರೂಪಾಯಿ ಆಯಿತು. ಓಕೆನಾ? ಇದನ್ನು ಆಲ್ರೆಡಿ ನಾನು ಒಂದು ಶೀಟಲ್ಲಿ ಬರೆದಿಟ್ಟೀನಿ, ಟೋಟಲ್ ಯಾವ ಥರ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗ್ ಫಸ್ಟು ಒಂದರಿಂದ ನೋಡೋಣ. ಬೋರ್ವೆಲ್ ಕೊರ್ಸೋಕೆ ಸ್ಟಾರ್ಟ್ ಮಾಡಿದ್ವಿ. 300 ಅಡಿ ಹೊಡೆದಿದೆ, 33,000 ರೂಪಾಯಿ ಆಗಿದೆ ಲೆಕ್ಕದಂತ. ಓಕೆನಾ? 33,000 ರೂಪಾಯಿ ಎಷ್ಟು? 110 ಫೂಟ್, 110 ರೂಪಾಯಿ ಒಂದು ಫೂಟಿಗೆ ಲೆಕ್ಕ ಹಾಕಿದ್ರೆ 33,000 ರೂಪಾಯಿ ಆಯಿತು, ಆಯಿತಾ? ನೆಕ್ಸ್ಟು 300 ಅಡಿಯಿಂದ ಪ್ರತಿ 50 ಅಡಿ ಜಾಸ್ತಿ ಹೋದಂಗೆಲ್ಲ 5 ರೂಪಾಯಿ ಜಾಸ್ತಿ ಮಾಡ್ತಾನೆ ಅವನು. ಓಕೆನಾ? ಅದನ್ನು ಕ್ಯಾಲ್ಕುಲೇಟ್ ಮಾಡಿದರೆ 5750 ರೂಪಾಯಿ, 6000 ರೂಪಾಯಿ, 6250, 6550, ಟೋಟಲ್ 300ರಿಂದ 500 ಅಡಿ ಹೊಡ್ಸೋಕ್ಕೆ ಎಷ್ಟಾಯಿತು? 200 ಅಡಿ 24,000 ರೂಪಾಯಿ ಆಯಿತು, ಆಯಿತಾ? ಲಾಸ್ಟ್ ಟೋಟಲ್ ಎಲ್ಲ ಲಾಸ್ಟಿಗೆ ಕ್ಯಾಲ್ಕುಲೇಟ್ ಮಾಡೋಣ. ನೆಕ್ಸ್ಟ್ ಈ ಡ್ರಿಲ್ ಆದಮೇಲೆ, ಈ ಡ್ರಿಲ್ ಹೊಡ್ಸ್ಬೇಕಾದ್ರೆ ಯೂಶ್ವಲಿ ಕೇಸಿಂಗ್ ಹಾಕಲೇಬೇಕು. ಕೆಲವೊಂದು ಕಡೆ ಕೆಲವೊಬ್ರು 20 ಅಡಿ ಕೇಸಿಂಗ್ ಸಿಗುತ್ತೆ, ಕೆಲವೊಬ್ಬರು ಅಂದರೆ ಭೂಮಿ ಎಷ್ಟು ಗಟ್ಟಿ ಸಿಗುತ್ತೆ ಅನ್ನೋದ್ರ ಮೇಲೆ ಕೇಸಿಂಗ್ ಚಾರ್ಜ್ ಇದಾಗುತ್ತೆ. ಸೊ ಅದನ್ನು ನೋಡ್ಕೊಂಡ್ರೆ ಕೆಲವೊಂದು ಕಡೆ 20 ಅಡಿ ಸಿಕ್ಕರೆ ಕೆಲವೊಂದು ಕಡೆ 40 ಅಡಿ ಸಿಗುತ್ತೆ. ನಾನು ಓಡಿಸ್ಬೇಕಾದ್ರೆ 40 ಅಡಿಗೆ ಕೇಸಿಂಗ್ ಹಾಕಿದ್ದು. ಸೊ 40 ಅಡಿ ಕೇಸಿಂಗ್ಗೆ ಅಂತಂದರೆ ಅವರು 440 ರೂಪಾಯಿ ಕಬ್ಬಿಣದ ಕೇಸಿಂಗ್ ಅಂದರೆ 440 ರೂಪಾಯಿ ಚಾರ್ಜ್ ಮಾಡ್ತಾರೆ. 440ರಿಂದ 450, 450 ರೂಪಾಯಿ ಅಂತ ಹಿಡ್ಕೊಂಡಿದ್ದೀನಿ ನಾನು. 450 ರೂಪಾಯಿ ಹಿಡ್ಕೊಂಡ್ರೆ 40 ಅಡಿ ಕೇಸಿಂಗ್ಗೆ ನನಗೆ 18,000 ರೂಪಾಯಿ ಆಯಿತು. ಅದನ್ನೇ ಅಲ್ಲಿ ಮೇಲ್ಗಡೆ ತೋರಿಸಿದ್ದು. ನೆಕ್ಸ್ಟು ಆ ಕೇಸಿಂಗ್ ಹಾಕಿದ ಮೇಲೆ ಏನು ವೆಲ್ಡಿಂಗ್ ಚಾರ್ಜ್ ಏನು ಬರುತ್ತಲ್ಲ, ಆ ವೆಲ್ಡಿಂಗ್ ಚಾರ್ಜ್ ಕೂಡ ಇದರಲ್ಲಿ ವೆಲ್ಡಿಂಗ್ ಚಾರ್ಜ್ ಕೂಡ ಇರುತ್ತೆ. ವೆಲ್ಡಿಂಗ್ ಚಾರ್ಜು ಅವನು 2 ಕೇಸಿಂಗ್ ಅಂದರೆ 20 ಅಡಿಗೆ ಒಂದೊಂದು ಕೇಸಿಂಗ್ ಇರುತ್ತೆ. 20 ಅಡಿ ಪೈಪ್ ಅದು, ಕೇಸಿಂಗ್ ಪೈಪು, ಕಬ್ಬಿಣದ ಪೈಪು. ಅಂದರೆ ನಂದು 40 ಅಡಿ ಅಷ್ಟೇ ಕೇಸಿಂಗ್ ಬಂದಿದ್ದರಿಂದ 2 ಪೈಪಿಗೆ ವೆಲ್ಡಿಂಗ್ ಚಾರ್ಜ್ ಅಂತ ಹೇಳ್ಬಿಟ್ಟು 400 ರೂಪಾಯಿ ಒಂದು ಪೈಪಿಗೆ ತಂತಾನೆ. ಅಂದರೆ 2 ಪೈಪಿಗೆ ಎಷ್ಟಾಯಿತು? 800 ರೂಪಾಯಿ ಆಯಿತು. 800 ರೂಪಾಯಿ. ಸೊ ಅದು ಇವನ್ನೆಲ್ಲ ಇವಾಗ ಆಲ್ರೆಡಿ ಒಂದು ಈ ಶೀಟಲ್ಲಿ ಕಾಣಿಸ್ತಿದೆಯಲ್ಲ, ನೀವು ನೋಡ್ಬೋದು. 40 ಅಡಿ ಕೇಸಿಂಗ್ ಪೈಪಿಗೆ 18,000 ರೂಪಾಯಿ ಆಗಿತ್ತು ಕೇಸಿಂಗ್ ಇಳ್ಸೋಕ್ಕೆ. ಮತ್ತು ಕೇಸಿಂಗ್ ವೆಲ್ಡಿಂಗ್ ಚಾರ್ಜ್ ಅಂತ ಹೇಳ್ಬಿಟ್ಟು ತೊಗೊತಾನೆ. ಕೇಸಿಂಗ್ ವೆಲ್ಡಿಂಗ್ ಚಾರ್ಜ್ ಬಂದ್ಬಿಟ್ಟು 800 ರೂಪಾಯಿ. ನಾನು ಹೇಳಿದ್ನಲ್ಲ ನಿಮಗೆ, ಒಂದು ಕೇಸಿಂಗಿಗೆ 400 ರೂಪಾಯಿ ಚಾರ್ಜ್ ಮಾಡ್ತಾನೆ. 2 ಕೇಸಿಂಗ್ ಹಾಕಿದ ಅಂದರೆ 20 ಅಡಿ ಉದ್ದದ್ದು ಒಂದು ಕೇಸಿಂಗ್ ಪೈಪ್ ಅದು. ಸೊ ಅದನ್ನು ಹಾಕ್ಸಿರೋದ್ರಿಂದ 2 ಕೇಸಿಂಗ್ ಪೈಪಿಗೆ ನನಗೆ 800 ರೂಪಾಯಿ ಆಯಿತು. ನೆಕ್ಸ್ಟು ಈ ಕೇಸಿಂಗ್ ಹಾಕಿದ ಮೇಲೆ ಈ ಕಾಲರ್ ಹಾಕ್ತಾನೆ ಅವನು, ಕೇಸಿಂಗ್ ಜಾಯಿಂಟ್ ಮಾಡೋಕ್ಕೆ ಕಾಲರೆಲ್ಲ ಹಾಕ್ತಾನಲ್ಲ, ಆ ಕಾಲರ್ಗೆ ಒಂದು ಕಾಲರ್ಗೆ 400 ರೂಪಾಯಿ. ಅಂದರೆ 2 ಕೇಸಿಂಗ್ ಪೈಪ್ ಅಂದರೆ 20 ಅಡಿ ಉದ್ದದ್ದು 2 ಕೇಸಿಂಗ್ ಪೈಪು 40 ಅಡಿ ಹಾಕ್ಸಿರೋದ್ರಿಂದ 2 ಕಾಲರ್ ಪೈಪಿಗೆ 800 ರೂಪಾಯಿ ಆಯಿತು. ಅದನ್ನೇ ಇಲ್ಲಿ ಬರ್ದಿದ್ದೀನಿ, ಕೇಸಿಂಗ್ಗೆ ಕಾಲರ್ಗೆ ಎಷ್ಟಾಗುತ್ತೆ ಅಂತಂದರೆ 800 ರೂಪಾಯಿ. ನೆಕ್ಸ್ಟ್ ಕೇಸಿಂಗ್ ಎಲ್ಲ ಹಾಕ್ಸಿ ಎಲ್ಲ ಆದಮೇಲೆ ಮೇಲ್ಗಡೆ ಒಂದು ಕಾಲರ್ ಹಾಕ್ತಾನೆ, ಇದು ಕ್ಯಾಪ್ ಹಾಕ್ತಾನೆ. ಆ ಕ್ಯಾಪಿಗೆ 400 ರೂಪಾಯಿ ಚಾರ್ಜ್ ಮಾಡ್ತಾನೆ ಅವನು. ಕ್ಯಾಪ್ಗೆ 400 ರೂಪಾಯಿ ಹೇಳಿದ್ನಲ್ಲ. ಸೊ ಇವಾಗ ಏನು ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡ್ಬೋದು ನೀವು. 300 ಅಡಿಗೆ 33,000 ಆಯಿತು. 300ರಿಂದ 500 ಅಡಿ ಹೊಡ್ಸೋಕ್ಕೆ 24,500 ರೂಪಾಯಿ ಆಯಿತು. ಓಕೆನಾ. ನೆಕ್ಸ್ಟು 40 ಅಡಿ ಕೇಸಿಂಗ್ ಪೈಪ್, 40 ಅಡಿ ನಾನು ಕೇಸಿಂಗ್ ಪೈಪ್ ಹಾಕ್ಸಿದ್ದು 40 ಅಡಿ ಅಂತಲೇ ಲೆಕ್ಕ ಹಿಡ್ಕೊಂಡ್ರೆ 440 ರೂಪಾಯಿ ಒಂದು ಅಡಿಗೆ ಕಬ್ಬಿಣದ ಕೇಸಿಂಗ್ ಚಾರ್ಜ್ ತೊಗೊಳೋದವರು. ಸೊ 440 ರೂಪಾಯಿ ಒಂದು ಅಡಿ ಇಂಟು 40 ಅಡಿ ಕೇಸಿಂಗ್ ಪೈಪಿಗೆ ಲೆಕ್ಕ ಹಾಕಿದರೆ 18,000 ರೂಪಾಯಿ ಬರೀ ಕೇಸಿಂಗ್ ಪೈಪಿಗೆ ಹೋಗುತ್ತೆ ಅದು. ಓಕೆನಾ. ಕೆಲವೊಂದು ಕಡೆ ಭೂಮಿ ಗಟ್ಟಿ ಸಿಗೋಲ್ಲ, ಅದು ಇನ್ನೂ ಡೀಪಾಗಿ ಆಳ ಕೇಸಿಂಗ್ ಪೈಪ್ ಜಾಸ್ತಿ ಆಯಿತು ಅಂತಂದರೆ ಈ ರೇಟ್ ಕೂಡ ಸುಮ್ಮನೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಅವಾಗ ನೀವು ಆರಾಮಾಗಿ ಈ 440 ರೂಪಾಯಿ ಒಂದು ಅಡಿ ಅಂತ ಲೆಕ್ಕ ಹಾಕ್ಕೊಂಡು ಎಷ್ಟು ಅಡಿ ಕೇಸಿಂಗ್ ಪೈಪ್ ಹಾಕಿದ್ದಾರೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನಿಮಗೆ ಅಲ್ಲಿ ಕೇಸಿಂಗ್ ಪೈಪಿಗೆ ಎಷ್ಟು ಚಾರ್ಜ್ ಸಿಕ್ತು, ಎಷ್ಟು ಚಾರ್ಜ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಸಿಕ್ಬಿಡುತ್ತೆ ಲೆಕ್ಕ. ಓಕೆ, ನಾನು 40 ಅಡಿಗೆ ಹಾಕಿ 40 ಅಡಿ ಲೆಕ್ಕ ತೊಗೊಂಡಿದ್ದೀನಿ. ನೆಕ್ಸ್ಟು ಕೇಸಿಂಗ್ ಪೈಪ್ ಆದಮೇಲೆ ವೆಲ್ಡಿಂಗ್ ಚಾರ್ಜು. ಒಂದು ಕೇಸಿಂಗ್ ಪೈಪು 20 ಅಡಿ ಉದ್ದ ಇರುತ್ತೆ ಅಂತ ಹೇಳಿದ್ದೀನಿ. 20 ಅಡಿ ಉದ್ದದ್ದು 2 ಅಂದ್ರೆ 40 ಅಡಿಗೆ 2 ಬರೋದ್ರಿಂದ 800 ರೂಪಾಯಿ ವೆಲ್ಡಿಂಗ್ ಚಾರ್ಜ್ 800 ರೂಪಾಯಿ ಆಗಿದೆ.
ನೆಕ್ಸ್ಟು ವೆಲ್ಡಿಂಗ್ ಚಾರ್ಜ್ ಅದು 800 ರೂಪಾಯಿ ಆದಮೇಲೆ ಕೇಸಿಂಗ್ ಕಾಲರ್, ಈ ಜಾಯಿಂಟ್ ಮಾಡೋಕ್ಕೆ ಹಿಂಗೆ ಕಾಲರ್ ಮಾಡಿರ್ತಾರೆ. ಆ ಕೇಸಿಂಗ್ ಕಾಲರ್ಗೆ ಅವ್ರು ಒಂದು ಕೇಸಿಂಗ್ಗೆ 400 ರೂಪಾಯಿ ಚಾರ್ಜ್ ಮಾಡ್ತಾನೆ. 400 ರೂಪಾಯಿ ಅಂದರೆ 2 ಕೇಸಿಂಗ್ ಹಾಕಿರೋದು, ಅದಕ್ಕೋಸ್ಕರ 400 ಪ್ಲಸ್ 400 800 ರೂಪಾಯಿ ಆಯಿತು ಕಾಲರ್ಗೆ. ನೆಕ್ಸ್ಟು ಮೇಲೆ ಎಲ್ಲ ಆದಮೇಲೆ ಮೇಲ್ಗಡೆ ಏನು ಕಲ್ಗಿಲ್ ಒಗಿಬಾರ್ದು ಅದು ಅಂತ ಹೇಳ್ಬಿಟ್ಟು ನೀಟಾಗಿ ವೆಲ್ಡ್ ಮಾಡಿಬಿಟ್ಟು ಕ್ಯಾಪ್ ಹಾಕ್ತಾನೆ ಕೇಸಿಂಗಿಗೆ. ಕಬ್ಬಿಣ ಕೇಸಿಂಗಿಗೆ ಆದರೂ ಅಷ್ಟೇ ಅದಾದರೂ ಅಷ್ಟೇ ಕ್ಯಾಪ್ ಹಾಕ್ತಾನೆ. ಆ ಕ್ಯಾಪಿಗೆ 400 ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರು. ಸೊ ಇದು ಒಂದು ಬೋರ್ವೆಲ್ಗೆ ಏನೇನೆಲ್ಲ ಅವರು ಬಿಲ್ ಹಾಕ್ತಾರೆ ಅನ್ನೋದು ಒಂದು ನಿಮಗೆ ಈ ಸ್ಕ್ರೀನ್ಶಾಟಲ್ಲಿ ಕಾಣಿಸ್ತಾ ಇರೋದು. ಸೊ ಇದನ್ನೆಲ್ಲ ನೀವು ಕ್ಯಾಲ್ಕುಲೇಟ್ ಮಾಡಿದರೆ 33,000, 24,500, 18,000 ರೂಪಾಯಿ, 800 ರೂಪಾಯಿ, 800 ರೂಪಾಯಿ, 400 ರೂಪಾಯಿ ಅಷ್ಟು ಕ್ಯಾಲ್ಕುಲೇಟ್ ಮಾಡಿದ್ರೆ 77,500 ರೂಪಾಯಿ ಆಯಿತು. 77,500 ರೂಪಾಯಿ ನಮಗೆ ಬೇಕು. ಎಷ್ಟು ಅಡಿ ಬೋರ್ವೆಲ್ ಹೊಡ್ಸೋಕ್ಕೆ? 500 ಅಡಿ ಬೋರ್ವೆಲ್ ಹೊಡ್ಸೋಕ್ಕೆ, ಓಕೆನಾ? 110 ರೂಪಾಯಿ ಮಿನಿಮಮ್ ಪ್ರೈಸ್ ಇಟ್ಕೊಂಡು ನಾನು ಹೇಳಿರೋದು ಇವತ್ತಿನ ರೇಟು. ಇವತ್ತು ನಮ್ಮದು ಹಾವೇರಿ ಡಿಸ್ಟಿಕ್ಕಲ್ಲಿ ಇವತ್ತಿನ ರೇಟ್ ಏನಿದೆಯಲ್ಲ ಅದನ್ನು ಒಂದು ಆಧಾರವಾಗಿ ಇಟ್ಕೊಂಡು ಹೇಳಿರೋದು 77,500 ರೂಪಾಯಿ ಇವತ್ತಿನ ಮಟ್ಟಿಗೆ ಬೇಕು 500 ಅಡಿ ಬೋರ್ವೆಲ್ ಹೊಡಿಸ್ಬೇಕು. ಇದು ಬರೀ ಡ್ರಿಲ್ ಚಾರ್ಜ್ ಅಷ್ಟೇ. ಮತ್ತು ಇನ್ಸ್ಟಾಲೇಷನ್ನು, ಬೋರ್ವೆಲ್ ನೀರು ಹೊರದಕ್ಕೆ ಅವಕ್ಕೆಲ್ಲ ಮತ್ತೆ ಸಪ್ರೇಟಾಗಿ ಖರ್ಚಾಗುತ್ತೆ. ಅದನ್ನು ನಾವು ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಬಟ್ ಇದೊಂದು ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಒಂದು ಬೋರ್ವೆಲ್ ಡ್ರಿಲ್ ಹೊಡಿಸ್ಬೇಕು ಅಂತಂದರೆ ಮಿನಿಮಮ್ ಎಷ್ಟು ರೂಪಾಯಿ ಇಟ್ಕೊಂಡ್ರೆ ಬೋರ್ವೆಲ್ ಡ್ರಿಲ್ ಹೊಡಿಸಿ ಕೇಸಿಂಗ್ ಪೈಪ್ ಹಾಕಿ ಕ್ಯಾಪ್ ಮುಚ್ಬೋದು ಅನ್ನೋದೊಂದು ಲೆಕ್ಕ ಅಂತೂ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಕೆಲವೊಬ್ಬರು ಫೈಬರ್ ಕೇಸಿಂಗ್ದು ಹಾಕ್ತಾರೆ. ಫೈಬರ್ ಕೇಸಿಂಗ್ ಹಾಕಿದರೆ ಚಾರ್ಜು ನಿಜವಾಗ್ಲೂ ಕಡಿಮೆ ಆಗುತ್ತೆ. ನಾನು ಕೇಳಿರೋ ಮಟ್ಟಿಗೆ ಫೈಬರ್ ಕೇಸಿಂಗ್ಗೆ 320 ರೂಪಾಯಿ ರೇಟ್ ಇದೆ. 320 ರೂಪಾಯಿ ಒಂದು ಅಡಿಗಿರೋದು. ಸೊ 320 ಅಡಿ ಒಂದು ಅಡಿಗಾದರೆ ಆಲ್ಮೋಸ್ಟ್ ನಾವು ಈ ಲೆಕ್ಕಾಚಾರದ ಪ್ರಕಾರ ಈಗ 500 ಅಡಿ ಏನು ಲೆಕ್ಕ ಹಾಕೊಂಡ್ವಲ್ಲ 40 ಅಡಿ ಕೇಸಿಂಗು, ಸೊ ಅದನ್ನು ಲೆಕ್ಕ ಹಾಕಿದ್ರೆ ಒಂದು 5,000 ರೂಪಾಯಿ ಉಳಿಸ್ಬೋದು ಅಷ್ಟೇ. ಫೈಬರ್ ಕೇಸಿಂಗ್ ಹಾಕಿದ್ರೆ ಒಂದು 5,000 ರೂಪಾಯಿ ಉಳಿಸ್ಬೋದು. ಕಬ್ಬಿಣ ಕೇಸಿಂಗು ಎಲ್ಲರೂ ಸಜೆಸ್ಟ್ ಮಾಡೋದು ಬೆಸ್ಟ್ ಅದೇ ಅಂತ ಎಲ್ಲರೂ ಸಜೆಸ್ಟ್ ಮಾಡಿದ್ದಕ್ಕೆ ನಾನು ಕಬ್ಬಿಣ ಕೇಸಿಂಗ್ ಹಾಕ್ಸಿದ್ದೆ. ಸೊ ಐರನ್ ಕೇಸಿಂಗ್, ಕಬ್ಬಿಣ ಕೇಸಿಂಗಿಗೆ ಇಷ್ಟೊಂದು 440 ರೂಪಾಯಿ ರೇಟ್ ಇದೆ. ಸೊ ಇದು ಟೋಟಲ್ ಒಟ್ಟಾರೆಯಾಗಿ ನಾವು ಎಷ್ಟು ಖರ್ಚು ಬರುತ್ತೆ ಒಂದು ಬೋರ್ವೆಲ್ ಖರ್ಚು ಡ್ರಿಲ್ ಮಾಡ್ಸೋಕ್ಕೆ ಅನ್ನೋದೊಂದು ಸಂಕ್ಷಿಪ್ತವಾಗಿ ಒಂದು ವೀಡಿಯೋ ಮಾಡಿ ಹೇಳಬೇಕು ಅಂತ ಇದನ್ನು ಮಾಡಿರೋದು. ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ಸಹಿತ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕ್ರಿ. ನಾನು ಇವಾಗ ಏನು ಟೈಪ್ ಮಾಡಿ ನಿಮಗೇನು ಸ್ಕ್ರೀನಲ್ಲಿ ತೋರಿಸಿದ್ನಲ್ಲ, ಅದು ಕಂಪ್ಲೀಟ್ ಲಿಸ್ಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ನಂದು ಹಾಕಿರ್ತೀನಿ. ಸೊ ನೀವು ಯಾವಾಗ ಬೇಕಾದರೂ ಇದನ್ನು ನೋಡಿ ಮಾಹಿತಿ ತಿಳ್ಕೊಬೋದು, ಓಕೆನಾ? ಇವಾಗ ನಂದು ಬೋರ್ವೆಲ್ ಹೊಡ್ಸ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿ, ಖರ್ಚಾಗಿತ್ತು ಅಂತ ಹೇಳ್ಬಿಟ್ಟು ನಿಮಗೊಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಇದು ನಾನು 600 ಅಡಿ ಹೊಡಿಸಿದ್ದೆ. 600 ಅಡಿ ಹೊಡಿಸಿದ್ದೆ. ನಾನು ಹೊಡ್ಸ್ಬೇಕಾದ್ರೆ ಫೆಬ್ರವರಿ ತಿಂಗಳು ಹೊಡಿಸಿದ್ದು 2024 ಇತ್ತು. ಇದೇ ವರ್ಷ 98 ರೂಪಾಯಿ ರೇಟ್ ಇತ್ತು ಆ ಟೈಮಲ್ಲಿ. ಸೊ ಆ ಟೈಮಲ್ಲಿ ಹೊಡ್ಸಿದ್ದು ಇದು ಬಿಲ್, ಇದು ಜಸ್ಟ್ ಹಂಗೆ ನೋಟಲ್ಲಿ ಬರೆದಿಟ್ಟಿದ್ದು. ಸೊ ಅವಾಗ 84,814 ರೂಪಾಯಿ ಖರ್ಚು ಬಂದಿತ್ತು ನನಗೆ. ಬೋರ್ವೆಲ್ ಹೊಡ್ಸೋಕೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕಂಪ್ಲೀಟಾಗಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬೋರ್ವೆಲ್ ಹೊಡ್ಸಿದ್ದಾದಮೇಲೆ ಇನ್ಸ್ಟಾಲೇಷನ್ ಖರ್ಚು, ಸರ್ವಿಸ್ ಚಾರ್ಜು, ಲೈನ್ ಎಳೆಯೋ ಖರ್ಚು, ಒಂದು ಪೈಪ್ಲೈನ್ಸು, ಪ್ರತಿಯೊಂದಕ್ಕೂ ಎಷ್ಟು ಖರ್ಚು ಬರುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ಬರೋವರೆಗೂ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ thank you so much, ಧನ್ಯವಾದಗಳು. ಏನೇ ಡೌಟ್ಸ್ ಇದ್ರೂ ಸಹಿತ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು. ಡಿಸ್ಕ್ರಿಪ್ಷನಲ್ಲಿ ಮಾತ್ರ ನಾನು ಏನೇನು ಡೀಟೇಲ್ಸ್ ಇವತ್ತು ಏನು ಹೇಳಿದ್ನಲ್ಲ ಅದರೆಲ್ಲ ಇರುತ್ತೆ, ನೀವು ನೋಡಿ ಮಾಹಿತಿ ತಿಳ್ಕೊಳ್ರಿ. Thank you so much.